ಚಾನಲ್ಗೆ ಸ್ವಾಗತ. ರಾಣಿ ಕನ್ನಡ ಕ್ಲಾಸಸ್ಗೆ ಸ್ವಾಗತ. ಪದ್ಯ 9 ಗಂಗವ್ವ ತಾಯಿ, ಪದ್ಯ 6 ಸಾರಿ ಗಂಗವ್ವ ತಾಯಿ. ಕೃತಿಕಾರರ ಪರಿಚಯ. ಕವಿ ಹೆಸರು ಡಾಕ್ಟರ್ ಸಿದ್ಧಲಿಂಗಯ್ಯ ಪಟ್ಟಣಶೆಟ್ಟಿ. ಜನನ ಧಾರವಾಡ ಸನಿಹದ ಯಾದವಾಡದಲ್ಲಿ 3/11/1929ರಂದು ಜನಿಸಿದರು. 39ರಂದು ಜನಿಸಿದರು. ತಂದೆ ತಾಯಿ, ತಂದೆ ಬಸೆಟ್ಟಪ್ಪ, ತಾಯಿ ಗಿರಿಜಾದೇವಿ. ನಾಟಕಗಳು ಸೀನಾ, ಔರಂಗಜೇಬ್, ಪರದೇಸಿ ಹಾಡುಗಳನ್ನು ಅಯಸ್ಕಾಂತ. ಇಷ್ಟು ಹೇಳಿದ ಮೇಲೆ ಹಲವಾರು ಇವರು ಕತೆಗಳನ್ನು, ನಾಟಕಗಳನ್ನು ಬರೆದಿದ್ದಾರೆ. ಇನ್ನು ಪ್ರಶಸ್ತಿಗಳು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಗೌರವ ಪ್ರಶಸ್ತಿ, ಕರ್ನಾಟಕ ಸರ್ಕಾರ ರಾಜ್ಯೋತ್ಸವದ ಪ್ರಶಸ್ತಿ ಮುಂತಾದ ಪ್ರಶಸ್ತಿ ದೊರಕಿದೆ. ಪ್ರಸ್ತುತ ಗಂಗವ್ವ ತಾಯಿ ಕವನವನ್ನು ಇವರ ನಿನ್ನ ಮರೆಯುವ ಮಾತು ಎಂಬ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಇಲ್ಲಿ ಕವಿ ಪರಿಚಯ. ಇನ್ನು ಪದಗಳ ಅರ್ಥ. ದುಸ್ತರ ಅಂದರೆ ಕಠಿಣ, ಕಷ್ಟ ಸಾಧ್ಯ. ಕಣ ಅಂದರೆ ಅತ್ಯಂತ ಸೂಕ್ಷ್ಮವಾದ ಅಂಶ. ಪದಗಳ ಅರ್ಥ ಪಾಠದ ಹಿಂದ್ಗಡೆ ಇರ್ತವೆ, ನೋಡ್ಕೋಬೋದು. ಇನ್ನು ಗಂಗವ್ವ, ಭಾರತದ ನೆಲದಲ್ಲಿ ಹರಿಯುವ ನೀರನ್ನು ಗಂಗೆ ಅಥವಾ ಗಂಗವ್ವ ಎಂದು ಕರೆಯುವರು. ಉತ್ತರ ಭಾರತದ ಪ್ರಮುಖ ನದಿಯೊಂದಕ್ಕೆ ಗಂಗಾ ನದಿ ಎಂದು ಹೆಸರಿದೆ. ಪದ ಪದ ಪದರಾಗ ಪ್ರತಿ ಹಂತ ಹಂತಗಳಲ್ಲಿಯೂ ಪೊರೆ ಪೊರೆಗಳಲ್ಲಿಯೂ ಕನ್ನಡ ಕನ್ನಡ ಹನಿ ಹನಿ ನೀರು ಅಂತ ಹೇಳ್ಬೋದು. ಇನ್ನು ಅಭ್ಯಾಸಗಳು, ಕೆಳಗೆ ಕೊಟ್ಟಂಥ ಬಿಟ್ಟ ಸ್ಥಳಗಳನ್ನು ಸೂಕ್ತವಾದ ಪದಗಳಿಂದ ಭರ್ತಿ ಮಾಡಿ ಅಂದರೆ ಬಾರವ್ವ ತಾಯಿ ಡ್ಯಾಶ್ ಗಂಗವ್ವ ತಾಯಿ, ಹೊಳೆಯುವ ತಾಯಿ ಡ್ಯಾಶ್ ನೀರವ್ವ ತಾಯಿ, ಮೈ ಮನಸ್ಸ ಹೊಳಸಲ್ಲ ಡ್ಯಾಶ್ ತೊಳೆಯುವ ತಾಯಿ, ನೀರವ್ವ ಗಂಗವ್ವ ಡ್ಯಾಶ್ ಮಳೆಯಾಗಿ ಬಾರವ್ವ, ಒಣಗಿದ ನೆಲದಾಗ ಡ್ಯಾಶ್ ಹಸುರಾಗಿ ಹೊಳೆಯವ್ವ. ಇನ್ನು ಸಮಾನಾರ್ಥಕ ಪದಗಳನ್ನು ಬರೀ. ನೀರು ಅಂದರೆ ಜಲಗಂಗೆ, ನಭ ಅಂದರೆ ಆಕಾಶ ಆಗಸಬಾನು, ಕುಣಿ ಅಂದರೆ ಹೊಂಡ, ತಾಯಿ ಅಂದರೆ ಅಮ್ಮ, ಅವ್ವ, ಮಾತೆ. ಇನ್ನು ಕೆಳಗಿನ ಪ್ರಶ್ನೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ನೀರು ಎಲ್ಲೆಲ್ಲಿ ತುಂಬಬೇಕೆಂದು ಕವಿ ಹೇಳುತ್ತಾರೆ? ನೀರು ನೆಲದ ಕಣ ಕಣದಾಗ ಹಾಗೂ ಮನದ ಪದ ಪದರಾಗ ತುಂಬಬೇಕು ಎಂದು ಕವಿ ಹೇಳುತ್ತಾರೆ. ನೀರು ಹೇಗೆಲ್ಲ ಹರಿದು ಬರಬೇಕೆಂದು ಕವಿ ವಿನಂತಿಸಿಕೊಂಡಿದ್ದಾರೆ. ನೀರು ನೆಲದಿಂದ ಒಳ ಹೊರ ನೆಲದ ಒಳ ಹೊರಗೆಲ್ಲ ಪ್ರಾಣದ ತುಂಬೆಲ್ಲ ನಗು ನಗುತ್ತಾ ನಲಿಯುತ್ತಾ ಪಟಿಯುತ್ತಾ ಕುಣಿಯುತ್ತಾ ಚಿಮ್ಮುತ್ತಾ ಜಿಗಿಯುತ್ತಾ ಹರಿಯುತ್ತಾ ಸುರಿಯುತ್ತಾ ಹರಿದು ಬರಬೇಕೆಂದು ಕವಿಯು ವಿನಂತಿಸಿಕೊಂಡಿದ್ದಾನೆ. ಇನ್ನು ಒಣಗಿದ ನೆಲದಲ್ಲಿ ನೀರು ಹೇಗೆ ಹೊಳೆಯಬೇಕು ಕವಿ ಹೇಳುತ್ತಾರೆ. ಒಣಗಿದ ನೆಲದಲ್ಲಿ ಹಸುರಾಗಿ ಹೊಳೆಯುತ್ತಾ ಬರಬೇಕೆಂದು ಕವಿ ಹೇಳುತ್ತಾರೆ. ಗಂಗವ್ವ ತಾಯಿ ಕವನ ಬರೆದವರು ಯಾರು? ಈ ಕವನ ಬರೆದವರು ಡಾಕ್ಟರ್ ಸಿದ್ಧಲಿಂಗ ಪಟ್ಟಣಶೆಟ್ಟಿಯವರು. ಇನ್ನು ಕೊಟ್ಟಿರೋ ಮತ್ತು ಯಾರು ಯಾರಿಗೆ ಯಾವಾಗ ಹೇಳಿದರು ಅಂತ ಕೇಳಲಾಗಿದೆ. ನೆಲದ ಕಣ ಕಣದಾಗ ಮನದ ಪದರಾಗ ಅಂದರೆ ಮಳೆ ಬಾರದೇ ಇದ್ದಾಗ ರೈತರು ಗಂಗವ್ವವನ್ನು ಕವಿಯ ಮೂಲಕ ಕರೆದಿದ್ದಾರೆ. ಇನ್ನು ಹರಿಯುತ್ತಾ ಸುರಿಯುತ್ತಾ ದೂದೋ ಬಾರವ್ವ, ಜನತೆ ಗಂಗಮ್ಮವನ್ನು ಮಳೆಯಾಗಿ ಸುರಿಯುವಂತೆ ಹೇಳುವುದನ್ನು ಕವಿ ಕವಿತೆಯ ಮೂಲಕ ಕರೆದಿದ್ದಾರೆ.
ಒಣಗಿದ ನೆಲದಾಗ ಹಸಿರು ಹಸಿರು ಉಳಿಸಾಕ ಗಂಗವ್ವ ಮಳೆಯಾಗಿ ಏಕೆ ಸುರಿಯಬೇಕೆಂಬುವ ಪ್ರಶ್ನೆಗೆ ಉತ್ತರವಾಗಿ ಕವಿ ಗಂಗವ್ವ ಒಣಗಿರುವ ನೆಲಕ್ಕೆ ಹಸಿರು ಬೆಳೆಯುವಂತೆ ಮಾಡಲು ಬರಬೇಕೆಂದು ರೈತರ ಪ್ರತಿನಿಧಿಯಾಗಿ ಕವಿಯ ಕವಿತೆಯ ಮೂಲಕ ಗಂಗವ್ವವನ್ನು ಕರೆಯುತ್ತಿದ್ದಾರೆ. ಜೀವದ ತುಣುಕಾಗಿ ಮೈ ಮನಸ್ಸ ಹೊಳಸೆಲ್ಲ, ಜೀವನದಲ್ಲಿ ಉಂಟಾಗಿರುವ ಎಲ್ಲ ರೀತಿಯ ಮೈ ಮನಸ್ಸಿನ ಕೊಳೆಯೆಲ್ಲ ತೆಗೆಯಲು ಗಂಗವ್ವ ಧರೆಗೆ ಇಳಿದು ಬಾ ಎಂದು ಕವಿ ಗಂಗವ್ವನಿಗೆ ಕರೆದಿದ್ದಾರೆ. ಕೆಳಗಿನ ಪ್ರಶ್ನೆಗೆ 2-3 ವಾಕ್ಯದಲ್ಲಿ ಉತ್ತರಿಸಿ ಎಂದಿದ್ದಾರೆ. ಗಂಗವ್ವ ಇದ್ದರೆ ಎಲ್ಲೆಲ್ಲಿ ಏನೇನು ಆಗುವುದೆಂದು ಕವಿ ಹೇಳಿದ್ದಾರೆ. ಗಂಗವ್ವ ಇದ್ದರೆ ಒಣಗಿ ನೆಲದಲ್ಲಿ ಹಸಿರು ಅಲಂಕರಿಸುವುದು, ಹಸಿರು ಹಸಿರಾಗಿ ಬೆಳೆದು ಎಲ್ಲರ ಉಸಿರು ಉಳಿಸುವುದು. ಗಂಗವ್ವ ಬಂದರೆ ಜನರ ಮೈ ಮನಸ್ಸಿನ ಕೊಳೆಯೆಲ್ಲ ತೊಳೆಯಲ್ಪಟ್ಟು ಅವರ ಪರಿಶುದ್ಧರಾಗುವರು. ನದಿಯಾಗಿ ಹರಿಯಾದ ಹನಿ ಕಣಕಣವೆಲ್ಲ ಜಿಗಿಸಿ ಎಲ್ಲೆಲ್ಲೂ ಸಂತೋಷ, ನಗು ನಲಿವು ಕಂಡುಬರುತ್ತದೆ. ನೀರು ಯಾವ ಯಾವ ಕೆಲಸಕ್ಕೆ ಬೇಕು ಎಂದು ಕವಿ ಹೇಳಿದ್ದಾರೆ. ನೀರು ಜನರ ಉಪಯೋಗಕ್ಕೆ ಪ್ರಾಣವಾಯುವಿನಷ್ಟೇ ಅಗತ್ಯವಾಗಿ ಮನುಷ್ಯನಿಗೆ ಕುಡಿಯಲು ಬೇಕು. ಮಳೆಯಾಗಿ ಸುರಿದರೆ ಮಾತ್ರ ನೆಲ ಹಸಿರಾಗುತ್ತದೆ, ಹಸಿರು ನೆಡಲು ಸಾಧ್ಯವಾಗುತ್ತದೆ. ಹಸಿರು ಎಲ್ಲರಿಗೂ ಬೇಕಾದ ಆಹಾರ, ತೊಟ್ಟು ಜೀವಿಗಳ ಉಸಿರನ್ನು ಉಳಿಸುತ್ತದೆ. ನೀರು ಇಲ್ಲದೆ ಜನರ ಮೈಗಳ ಕೊಳಗಾಗಿದ್ದರೆ ಅದನ್ನು ಸ್ವಚ್ಛಗೊಳಿಸುತ್ತದೆ. ನೀರು ಅಗತ್ಯವಾದ ಬೇಕೇ ಬೇಕು. ಇಲ್ಲಿವರೆಗೂ ಇದೆ. ಇನ್ನು ನೀರಿನ ಉಪಯೋಗಗಳನ್ನು ಸಂಗ್ರಹ ರೂಪದಲ್ಲಿ ತಿಳಿಸಿದ್ರೆ ಈ ಥರ ಉಪಯೋಗನ ಬರೆಯಲಾಗಿದೆ. ಇನ್ನು ನೀರು ಅತ್ಯಮೂಲ ಸಂಪನ್ಮೂಲ ವಿಷಯದ ಕುರಿತು ಒಂದು ನೀವು ಚರ್ಚಾ ಸ್ಪರ್ಧೆ ಏರ್ಪಡಿಸಿದರೆ ಅವಶ್ಯಕತೆ ಇದ್ದಾಗ ಅವಶ್ಯಕತೆ ತಕ್ಕಂತೆ ಕೊಳವೆಯನ್ನು ತಿರುಗಿಸಬೇಕು. ನೀರು ಅವಕಾಶವಾಗಿ ಸುರಿದು ಹೋಗುವಂತೆ ನೋಡಿಕೊಳ್ಳಬೇಕು. ಒಟ್ಟಾರೆ ನೀರನ್ನು ಹಿತಮಿತವಾಗಿ ಬಳಸಬೇಕು. ಇಲ್ಲಿಗೆ ಇವತ್ತಿನ ಪಾಠದ ಅಂದರೆ ಸಾರಿ ಪದ್ಯಭಾಗದ ಗಂಗವ್ವ ತಾಯಿ ಈ ಪದ್ಯಭಾಗದ ಪ್ರಶ್ನೋತ್ತರಗಳ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳ್ಳುತ್ತೆ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.